ಇಂದು 2024ರ ಮೊದಲ ಏಕಾದಶಿಯಂದು ಈ ತಪ್ಪುಗಳನ್ನು ಮಾಡಲು ಹೋಗಲೇಬೇಡಿ. ಸನಾತನ ಧರ್ಮದಲ್ಲಿ saphala ekadashi ವ್ರತವನ್ನು ಪವಿತ್ರ ವ್ರತವೆಂದು ಆಚರಿಸಲಾಗುತ್ತದೆ. ಈ ದಿನ ಉಪವಾಸವನ್ನು ಆಚರಿಸಲಾಗುತ್ತದೆ ಮತ್ತು ವಿಷ್ಣುವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ವಿಶೇಷ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು saphala ekadashi ಎಂದು ಕರೆಯಲಾಗುತ್ತದೆ. ಈ ವರ್ಷದ ಮೊದಲ ಏಕಾದಶಿ ಜನವರಿ 7ರಂದು ಬರುತ್ತಿದೆ. ಸಫಲ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಅಪೂರ್ಣ ಕಾರ್ಯಗಳೆಲ್ಲವೂ ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತದೆ. ಈ ದಿನ ಕೆಲವು ನಿಯಮಗಳನ್ನು ಪಾಲಿಸಬೇಕು, ಇಲ್ಲವಾದರೆ ವಿಷ್ಣುವು ಕೋಪಗೊಳ್ಳುತ್ತಾನೆ ಮತ್ತು ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. saphala ekadashi ದಿನ ನಾವು ಏನು ಮಾಡಬೇಕು, ಏನು ಮಾಡಬಾರದು? ಈ ತಪ್ಪುಗಳನ್ನು ಮಾಡದಿರಿ. ಸಫಲ ಏಕಾದಶಿಯ ದಿನದಂದು ಅನ್ನವನ್ನು ಸೇವಿಸಬಾರದು. ಈ ದಿನ ಅನ್ನವನ್ನು ಸೇವಿಸುವುದರಿಂದ ಮುಂದಿನ ಜನ್ಮದಲ್ಲಿ ಆ ವ್ಯಕ್ತಿಯು ಸರೀಸೃಪವಾಗಿ ಜನಿಸುತ್ತಾನೆ ಎಂಬುದು ಪೌರಾಣಿಕ ನಂಬಿಕೆಯಾಗಿದೆ. ಹಾಗೂ ಈ ಏಕಾದಶಿ ದಿನದಂದು ಯಾರಿಗೂ ಅವಮಾನವಾಗುವಂತಹ ಮಾತುಗಳನ್ನು ಮಾತನಾಡಬೇಡಿ. ಒಂದು ವೇಳೆ ನೀವು ಈ ತಪ್ಪನ್ನು ಮಾಡಿದರೆ ಉಪವಾಸ ಮತ್ತು ಪೂಜೆ ಮಾಡಿಯೂ ವ್ಯರ್ಥ ಹಾಗೂ ಅಪೂರ್ಣವೆಂದೆನಿಸಿಕೊಳ್ಳುತ್ತದೆ. ಇಂತಹ ಆಹಾರ ಸೇವಿಸದಿರಿ. ಏಕಾದಶಿಯ ದಿನ ಅಪ್ಪಿತಪ್ಪಿಯೂ ತಾಮಸಿಕ ಆಹಾರವನ್ನು ಸೇವಿಸಬಾರದು. ಹೀಗೆ ಮಾಡುವುದರಿಂದ ಸಾಧಕನ ಮೇಲೆ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯ ಅನುಗ್ರಹವು ನಾಶವಾಗುತ್ತದೆ. ಇದರಿಂದ ನೀವು ಹಣದ ಸಮಸ್ಯೆಗಳನ್ನು ಅಥವಾ ಬಡತನವನ್ನು ಎದುರಿಸಬೇಕಾಗುತ್ತದೆ. ಇವುಗಳನ್ನು ಬಳಸದಿರಿ. ಸಫಲ ಏಕಾದಶಿಯ ದಿನದಂದು ಪೂಜಾ ಸ್ಥಳವನ್ನು ಸ್ವಚ್ಛವಾಗಿಡಿ. ಪೂಜಾ ಸ್ಥಳದ ಸುತ್ತಲಿನ ಕೊಳಕು ವಾಸ್ತು ದೋಷಗಳನ್ನು ಸೃಷ್ಟಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಸಫಲ ಏಕಾದಶಿಯ ದಿನದಂದು ಸೋಪು ಮತ್ತು ಎಣ್ಣೆಯನ್ನು ಬಳಸಬಾರದು. ಇದನ್ನು ಮಾಡದಿರಿ. ಏಕಾದಶಿಯ ದಿನದಂದು ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ಮಾಡಬಾರದು ಮತ್ತು ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬಾರದು. ಈ ದಿನ ಭಗವಾನ್ ವಿಷ್ಣುವಿನ ಆರಾಧನೆ, ಭಜನೆ ಮತ್ತು ಕೀರ್ತನೆಗಳನ್ನು ಪಠಿಸುವುದರ ಮೇಲೆ ನಮ್ಮ ಗಮನವನ್ನು ಏಕಾಗ್ರತೆಯಾಗಿಟ್ಟುಕೊಳ್ಳಬೇಕು. ವ್ರತ ಮುಕ್ತಾಯ ಮಾಡುವ ವಿಧಾನ. ಏಕಾದಶಿ ಉಪವಾಸ ವ್ರತ ಮಾಡುವವರು ಈ ದಿನ ಮಲಗಬಾರದು, ಜಾಗರಣೆ ಮಾಡುವುದು ಉತ್ತಮ. ಇನ್ನು ಏಕಾದಶಿ ಉಪವಾಸ ವ್ರತ ಮಾಡಿದವರು ಹಾಸಿಗೆ ಮೇಲೆ ಮಲಗಬಾರದು. ಏಕಾದಶಿಯ ಮರುದಿನ ದ್ವಾದಶಿ ತಿಥಿಯಂದು ಗೊತ್ತುಪಡಿಸಿದ ಪಾರಣಾ ಸಮಯದಲ್ಲಿ ಉಪವಾಸವನ್ನು ಮುಕ್ತಾಯಗೊಳಿಸಬೇಕು.